ಹಲೋ ಫ್ರೆಂಡ್ಸ್, ನನ್ನ NPS cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬ್ರೆಡ್ ಬೋಂಡ ಮಾಡ್ತಾಯಿದ್ದೀನಿ. ಬ್ರೆಡ್ ಬೋಂಡ ಮಾಡೋದಕ್ಕೆ ಇದು 3 ಹಸಿಮೆಣಸಿನ್ಕಾಯಿನಿಂದ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೀನಿ. ಅರಿಶಿನ, ಗರಂ ಮಸಾಲೆ, ಇದು ಚಿಲ್ಲಿ ಪುಡಿ, ಮತ್ತು 2 ಈರುಳ್ಳಿ, ಇದು ಸೋಂಪು, ಮತ್ತು 2-3 ಆಲೂಗೆಡ್ಡೆನ ಬೇಯಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಬ್ರೆಡ್ ಸ್ಲೈಸ್ಗಳು. ಇವಾಗ ಮಾಡೋಣ. 2 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ, 2-3 ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿರೋ ಹಸಿಮೆಣಸಿನ್ಕಾಯಿ ಮತ್ತು ಸೋಂಪು ಮತ್ತು ಈರುಳ್ಳಿ. ಇದಕ್ಕೆ ಜೀರಿಗೆ ಹಾಕಲ್ಲ, ನಾನು ಸೋಂಪು ಹಾಕ್ತೀನಿ. ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಗೋಲ್ಡನ್ ಕಲರ್ ಬರಲಿ. ಅರಿಶಿನ, ಚಿಲ್ಲಿ ಪುಡಿ ಹಾಕೋತಾ ಇದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕು ಹಾಕ್ಕೊಳ್ಳಿ, ಬಟ್ ಗರಂ ಮಸಾಲೆ 1 ಸ್ಪೂನ್ ಅಷ್ಟು ಹಾಕಿ. 3 ಆಲೂಗೆಡ್ಡೆ ಹಾಕಿದ್ದೀನಲ್ವ, ಸಾಲ್ಟ್ ಇಷ್ಟು ಹಾಕಿದ್ರೆ ಸಾಕು, ಪುಡಿ ಉಪ್ಪು. ಆಲೂಗೆಡ್ಡೆ ಮೇಲೆ ಹಾಕಿದ್ರೆ ಅಷ್ಟು ಇದನ್ಸಲ್ಲ, ಮಿಕ್ಸ್ ಆಗಲ್ಲ ಸರಿಯಾಗಿ. ಈರುಳ್ಳಿಗೇನೆ ಎಲ್ಲ ಮಸಾಲೆ ಹಾಕೊಂಬಿಡಿ. ಇವಾಗ ಬೇಯಿಸಿಟ್ಟಿರೋ ಹಾಲಿನಾಗ ಪುಡಿ ಮಾಡಿದ್ದೀನಿ, ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ಇವಾಗ ಸ್ಟವ್ ಆರಿಸೋಣ. ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ನಾನು ಆಗಲೇ ಮಾಡಿದ್ನಲ್ಲ ಪಲ್ಯ, ಅದನ್ನು ಈ ರೀತಿ ಬಾಲ್ಸ್ ಮಾಡಿಟ್ಟಿದ್ದೀನಿ. ಈಗ ಎಣ್ಣೆ ಕಾಯಲಿ. ಒಂದು ಪ್ಲೇಟಲ್ಲಿ ನೀರು ತಗೊಂಡು ಬ್ರೆಡ್ನ ನೀರಲ್ಲಿ ಅಜ್ಬಿಟ್ಟು ಹಿಂಗೆ ಮಾಡ್ಕೊಳ್ಳಿ. ಓಕೆ, ನಾನು ಆಗಲೇ ರೆಡಿ ಮಾಡಿದ್ದೀನಲ್ಲ ಮಸಾಲೆ, ಅದನ್ನು ಅದರೊಳಗಿಟ್ಟು ಹಿಂಗೆ ಫೋಲ್ಡ್ ಮಾಡಿ. ಅದು ತೇವ ಇರೋದ್ರಿಂದ ಅದು ನೀಟಾಗಿ ಹತ್ಕೊಳ್ಳುತ್ತೆ. ಹಿಂಗೆ ಮಾಡಿ ಇಟ್ಕೊಳ್ಳಿ. ಗೋಲ್ಡ್ ಕಲರ್ ಬಂದಿದೆ. ಫುಲ್ ಬ್ರೆಡ್ನ ನೀರಲ್ಲಿ ಹಾಕ್ಬಿಡ್ಬೇಕು. ಆಮೇಲೆ ಕೈಯಲ್ಲಿ ತೊಗೊಂಡ್ಬಿಟ್ಟು ಹಿಂಗೆ ಜೋರಾಗಿ ಹಿಂಗೆ ಒತ್ತಿ ಅದ್ರೊಳಗಡೆಗೆ ಮಾಡ್ಕೊಂಡ್ರೆ ಮಸಾಲೆ ಬೋಂಡ ಹಾಕಿದ್ರೆ ನೀಟಾಗಿ ಕವರ್ ಆಗುತ್ತೆ. ಅದಕ್ಕೆ ಅಂತಲೇ ಏನು ಹಾಕೋದು ಬೇಕಿಲ್ಲ. ಇಷ್ಟೇ.
ಟೊಮೊಟೊ ಸಾಸ್ ತಿನ್ನಿ. ಎಲ್ಲ ಪುದೀನ ಚಟ್ನಿ ಜೊತೆ ಯಾರು ತಿನ್ನಿ, ಇಲ್ಲ ಹಾಗೆ ತಿನ್ಬೋದು.